ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಹಾಗೆ ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅದನ್ನು ನೋಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಮಧ್ಯಾಹ್ನ ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಮಾವಿನ ತೋಟಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಮಾವಿನ ತೋಟದಲ್ಲಿ ಮಾವಿನ ಮರದಲ್ಲಿ ಮಾವಿನಕಾಯಿ ಇದೆಯಾ ಇಲ್ವಾ ಗೊತ್ತಿಲ್ಲ, ಅಲ್ಲಿ ಹೋದರೆ ಗೊತ್ತಾಗುತ್ತೆ. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ ಏನಿದೆ ಏನಿಲ್ಲ ಅಂತ.
ನೆಲಮಂಗ್ಲ ಹತ್ರ ಬಂದಿದ್ದೀವಿ. ಎಷ್ಟು ಟ್ರಾಫಿಕ್ ಇದೆ, ಯಾಕ್ರಿ ಇಷ್ಟೊಂದು ಟ್ರಾಫಿಕ್ ಇವತ್ತು? ಆ
ಬ್ಯಾಂಗ್ಳೂರ್ನಲ್ಲಿ ಊಟ ಇಲ್ಲ, ಎಲ್ಲರೂ ತುಮಕೂರ್ಗೆ ಹೋಗ್ತಾ ಇದ್ದಾರೆ ಊಟ ಮಾಡೋಕೆ.
ಇವತ್ತು ಅಡುಗೆ ಮಾಡೋ ಮೂಡ್ ಇಲ್ಲ ನನಗೆ. ಸೊ ಎಲ್ಲಾದರೂ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರ್ರಿ, ಇಲ್ಲಾಂದ್ರೆ ಮನೆಗೆ ತರ್ಸ್ಕೊಳ್ತಾ ಇದ್ವಿ. ಇವತ್ತು ಅದು ಬೇಡ, ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ನೆಲಮಂಗ್ಲ ಕಡೆ ಹೊರಟಿದ್ದೀವಿ. ಮತ್ತು ಕ್ಲೈಮೇಟ್ ಬೇರೆ ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಿಲ್ಲ, ಹಂಗಿದೆ. ಬಟ್ ಬಿಸಿಲಿಲ್ಲ ಅಷ್ಟೇನೆ. ಏನೋ ಮೂರು ದಿನನೂ ಹಿಂಗೆ ಇರುತ್ತೆ ಅಂತ ಹೇಳ್ತಾ ಇದ್ರು. ಎಲ್ಲಾದರೂ ಸೈಕ್ಲೋನ್ ನಡೀತಾ ಇದೆಯಾ ರೀ?
ಗೊತ್ತಿಲ್ಲ.
ಗೊತ್ತಿಲ್ಲ. ಬಟ್ ಕ್ಲೈಮೇಟ್ ಚೆನ್ನಾಗಿದೆ. ಎಲ್ಲಿ ಹೋಗೋದು ಗೊತ್ತಿರಲಿಲ್ಲ. ಹೋಟೆಲ್ ಎಲ್ಲಾದರೂ ಈ ಥರ ಹೊರಗಡೆ ಹೋಗಿ ಊಟ ಮಾಡೋದು. ಸರಿ, ನಮಸ್ತೆ ಬ್ಯಾಂಗ್ಳೂರು, ತುಮಕೂರು ತುಮಕೂರು ಹತ್ರ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಶಶಾಂತ್ ಬಂದಿಲ್ಲ, ಅವನು ನಾಳೆ ಎಕ್ಸಾಮ್ ಇದೆ, ಅವನು ನಾನು ಬರಲ್ಲ ಅಂದ್ಬಿಟ್ಟ. ಸೊ ತನುಷ್ ಡ್ರೈವಿಂಗ್ ಅಂದರೆ ಯಾವಾಗಲೂ ಫಸ್ಟ್ ಇರ್ತಾನೆ ಅಲ್ಲ ತನುಷ್?
ಹೌದು.
ಹ್ಞೂ ಹೌದು. ಇಲ್ಲ ಅಂದರೆ ನೀವು ಹೋಗ್ರಿ ನಾನು ಬರಲ್ಲ ಅಂತ ಇದ್ದ. ಇವಾಗ ಡ್ರೈವಿಂಗ್ ಮಾಡ್ತಾನೆ ಅಂತ ಕರೆದ್ರೆ ಸಾಕು ಓಡ್ ಬಂದ್ಬಿಡ್ತಾನೆ, ನಾನು ಬರ್ತೀನಿ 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 ಅಂತ. ಚಿಕ್ಕ ಮಕ್ಕಳಲ್ಲಿ ನಾನು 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 ಅಂತ ಹಂಗೆ ಇವನು ಡ್ರೈವಿಂಗ್ ನಾನು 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 ಅಂತ ಬರ್ತಾನೆ. ಏನು ಮಾಡೋದು ಪಾಪ ನಮ್ಮ ಯಜಮಾನ್ ಅದೇ ಫ್ರೀ. ನಮ್ಮ ಯಜಮಾನ್ರು ಅಕ್ಕ ಪಕ್ಕ ಎಲ್ಲ ನೋಡ್ಕೊಂಡು ಆರಾಮಾಗಿ ಕುತ್ಕೊಂಡು ಬರ್ಬೋದಲ್ಲ ರೀ? ಆ ಇಲ್ಲ ಅಂದ್ರೆ ಮುಂಚೆ ಡ್ರೈವಿಂಗ್ ಮಾಡು, ಆಹಾ ನಿದ್ರೆ ಬರ್ತಾ ಇದೆ. ಮಗ ಪಕ್ಕ ಕೂತ್ಕೊಂಡ್ರೆ ನಿದ್ದೆ ಬರಲ್ಲ. ಹ್ಞೂ ಸೊ ಈಗ ಹೋಗ್ತಾ ಇದ್ದೀವಿ, ನೋಡೋಣ. ಅಲ್ಲಿಂದ ಬೇರೆ ಎಲ್ಲೂ ಹೋಗೋ ಪ್ಲ್ಯಾನ್, ನಮ್ಮ ಇದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮದು ಸೈಟ್ ಇದೆ ಅಲ್ಲ, ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ವಿ ನೆಲಮಂಗ್ಲ ಹತ್ರ. ಮಾವಿನ ಹಣ್ಣಿನ ಸೀಸನಲ್ಲಿ ವರ್ಷ ವರ್ಷ ಹೋಗ್ತಾ ಇದ್ವಿ. ಬಟ್ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಆಗಿದೆ ನಮ್ಮದು. ನಾವು ನೋಡ್ಕೋಬೇಕು, ಗಿಡಗಳಿಗೆ ಗೊಬ್ಬರ ಹಾಕೋದು, ಅದನ್ನು ಮಾ ಮೇಂಟೈನ್ ಮಾಡೋಕೆ ಆಗ್ತಾ ಇಲ್ಲ. ಬಟ್ ಆವಾಗಲೂ ಒಂದಷ್ಟು ಮಾವಿನ ಹಣ್ಣು ಬಿಟ್ಟಿರುತ್ತೆ. ಈಗ ನೋಡೋಣ, ಹೀಗೇನು ಹಣ್ಣು ಏನಾದರೂ ಬಿಟ್ಟಿದ್ರೆ ಬಿಟ್ಟಿದ್ರೆ ಅಲ್ಲಿನವ್ರು ಕಿತ್ಕೊಂಡು ಬಿಡ್ತಾರೆ. ಸೊ ನೋಡೋಣ ಹೆಂಗಿರುತ್ತೆ ಅಂತ ಹೋಗೋಣ ಅನ್ಕೊಂಡಿದ್ವಿ ವಾಪಸ್ ಬರುವಾಗ. ಓಯ್, ಅವನು ಬರ್ತಾನೆ ಇದ್ದಾನೆ, ಪಕ್ಕದಲ್ಲಿ ಕಾರ್ ಹಂಗೆ ಬರ್ತಾನೆ ಇದ್ದಾನೆ. ಹ್ಮ್ ಹೋಗೋಣ. ಹಾಗೆ ನಮ್ಮ ತೋಟದಲ್ಲಿ ಮಾವಿನ ಹಣ್ಣು ಇದೆಯಾ ಇಲ್ವಾ ಅದು ಕೂಡ ನೋಡೋಣ. ಬನ್ನಿ ಹೋಗೋಣ. ಫಸ್ಟು ಹೊಟ್ಟೆ ಹಸಿತಾ ಇದೆ, ಊಟ ಮಾಡಬೇಕು. ನೆಲಮಂಗ್ಲ ಅಲ್ಲಿ ಮಾವಿನ ಹಣ್ಣು ಇರುತ್ತಾ?
ಹ್ಞೂ, ಇರುತ್ತೆ ಇರುತ್ತೆ.
ಆ ಎಷ್ಟಿರುತ್ತೆ ಅನ್ಕೋತೀರಾ?
ಅಷ್ಟೊಂದಿರುತ್ತೆ.
ಅದು ಪಿಂದೆನೂ ಇರ್ಬೋದು, ಹಣ್ಣಾಗೋಕೆ ಬಿಡಲ್ಲ. ನೋಡೋಣ ಅಲ್ಲಿ ಏನ್ ಸಿಕ್ಕತ್ತೆ ಅಂತ. ಯಾಕ್ರಿ ನೋಡಲ್ಲ ತೋಟನ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಲ್ಲ ರೀ? ಗಿಡಗಳಿಗೆಲ್ಲ ಗೊಬ್ಬರ ಹಾಕೋದು, ಮೆಡಿ ಕೆಮಿಕಲ್ಸ್ ಹಾಕಲ್ಲ, ಅಟ್ಲೀಸ್ಟ್ ಗೊಬ್ಬರ ಎಲ್ಲ ಹಾಕಿ ವೀಡ್ಸ್ ಎಲ್ಲ ತೆಗೆದು ಕ್ಲೀನಾಗಿ ಮಾಡೋದು.
ಯಾವಾಗ ಎಲ್ಲ ಬಂದು ಕಿತ್ಕೊಂಡು ಹೋಗ್ತಾರೆ.
ಅದನ್ನೇನಾದ್ರೂ ಫಾರ್ಮ್ ಹೌಸ್ ಥರ ಮಾಡ್ಕೊಳ್ಳೋದು ಐಡಿಯಾ ಇತ್ತು, ಆಮೇಲೆ ಡ್ರಾಪ್ ಮಾಡಿಬಿಟ್ರು, ಖರ್ಚು ಜಾಸ್ತಿ ಆಗುತ್ತೆ ಅಂತ ಅಲ್ವೇ ರೀ? ನಂಗೆ ಆಸೆ ಇತ್ತು ಅಲ್ಲೊಂದು ಮನೆ ಕಟ್ಕೊಂಡು ವೀಕೆಂಡಲ್ಲಿ ಅಲ್ಲಿ ಹೋಗ್ಬೇಕಂತ. ಯಾಕ್ರಿ ಅದನ್ನ ಮಾಡಿಲ್ಲ ನೀವು?
ಹೋಗೋದೇ ಇಲ್ಲ. ಆಮೇಲೆ ಯಾಕೆ ಸುಮ್ಮನೆ?
ನೀವು ಅಲ್ಲಿ ಮನೆ ಕಟ್ಕೊಟ್ರೆ ನಾನು ಹೋಗ್ತೀನಪ್ಪ. ಮನೆ ಕಟ್ಕೊಡ್ರಿ.
ನೀನು ಒಬ್ಳೇ ಹೋಗಿ ಬರ್ತೀಯಾ?
ಈಗ ತನು ಶಶಾಂತ್ ಡ್ರೈವ್ ಮಾಡ್ತಾರೆ, ನಮ್ಗೆ ಯಾವಾಗ ಬೇಕು ಅವಾಗ ಹೋಗ್ಬಿಡ್ತೀವಿ.
ನೋಡು,
ಕಟ್ಕೊಡ್ತೀರಾ?
ಪಕ್ಕದ ಅಂಗಡಿಗೆ ಒಬ್ಳೇ ಹೋಗಲ್ಲ.
ಅಲ್ಲಿಗೆ ಅಂದ್ರೆ ನಮ್ಮ ಮನೆಗೆ ಅಂದ್ರೆ ಹೋಗ್ತೀನಿ. ಓಹ್, ಪಕ್ಕದ ಅಂಗಡಿಗೆ ಹೋಗಲ್ಲ. ಈಗೇನು ಆರ್ಡರ್ ಕೊಟ್ರೆ ಮನೆಗೆ ತಗೊಂಬಂದ್ ಕೊಡ್ತಾರೆ, ಆಮೇಲೆ ನಾನು ಯಾಕೆ ಅಂಗಡಿಗೆ ಹೋಗ್ಬೇಕು ಅಲ್ವಾ? ಅದು ರೆಸಾರ್ಟ್ ಅಂತಾನೂ ಹೇಳಕ್ಕಾಗಲ್ಲ, ಏನು ಏನೋ ಒಂದು ಒಟ್ಟಿನಲ್ಲಿ ಜಾಗ ಇದೆ. ಅದು ಆಕ್ಚುಲಿ ನಮ್ಮ ಯಜಮಾನ್ರದ್ದು ಕೊಯಂ ಚೆನ್ನೈ ಅಲ್ಲಲ್ಲ ಇದ್ದಿದ್ದದು, ಚೆನ್ನೈನಲ್ಲಿ ಅವ್ರದ್ದು ಒಂದು ಬ್ರಾಂಚ್ ಫಸ್ಟ್ ಅಲ್ಲೇ ಓಪನ್ ಮಾಡಿದ್ದು, ಅಲ್ಲಿತ್ತು.
ಹ್ಮ್
ಅಲ್ಲಿಂದ ಅವರು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರು. ಅದು ಈಗ ಎಲ್ಲೋ ಹೋಗ್ತಾ ಇದೆ, ಬಟ್ ಇವರು ಏನು ಮ್ಯಾನೇಜ್ ಮಾಡಲ್ಲ. ಹಂಗಾಗಿ ಅದು ಅಷ್ಟೊಂದು ಗ್ರೋತ್ ಕಾಣಿಸಲ್ಲ. ಅಂದ್ರೆ ಏನೋ ಸೆಲ್ ಮಾಡ್ಬೇಕು, ಸೇಲ್ ಮಾಡಬೇಕು ಅದು ಇದು ಅಂತಂದ್ರೆ, ತಗೊಳ್ಬೇಕು ಅಂತಂದ್ರೆ ಯಾರಿಗೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲದೆ ಇರ್ತಾರೆ. ಇವರು ಚೆನ್ನಾಗಿ ಮಾಡಿದ್ರೆ, ಡೆವಲಪ್ ಮಾಡಿದ್ರೆ ತಗೊಳ್ಳೋರು, ಸೇಲ್ ಮಾಡೋರು ಜಾಸ್ತಿ ಆಗ್ತಾರೆ. ನೋಡೋಣ. ಹಾಗೆ ಅಲ್ಲಿ ತಗೊಂಡಿರೋ ಸೈ ಸೈಟ್ಗಳು ತಗೊಂಡಿರೋರ್ಗು ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಬಟ್ ಕೆಲವು ಮನೆಗಳು ತುಂಬ ಚೆನ್ನಾಗಿ ಕಟ್ಕೊಂಡಿದ್ದಾರೆ, ಇದ್ದಾರೆ ಕೂಡ. ನನಗೆ ಒಂದೇ ಒಂದು ಆಸೆ, ಅಲ್ಲಿ ಒಂದು ಫಾರ್ಮ್ ಹೌಸ್ ಥರ ಮಾಡ್ಕೋಬೇಕು ಅಂತ ತುಂಬ ದಿನಗಳಿಂದ ಆಸೆ. ಬಟ್ ಇವರು ನಾವು ಹೋಗ್ತೀವೋ ಇಲ್ವೋ, ಕಟ್ಬಿಟ್ಟು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಬಿಟ್ಟು ಆಮೇಲೆ ಹಾಗೆ ಬಿಟ್ಟು ಹಾಳಾಗುತ್ತೆ ಅಂತ ಅದನ್ನ ಹಾಗೆ ಪೋಸ್ಟ್ಪೋನ್ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಒಂದು ಸಣ್ಣ ಮನೆ ಕಟ್ಕೋಬೇಕು, ಅಲ್ಲಿ ಸ್ವಲ್ಪ ಸಣ್ಣದಾಗಿ ತೋಟ, ತರಕಾರಿಗಳು ಆ ಥರ ಎಲ್ಲ ಬೆಳೆಸ್ಕೊಳ್ಳೋ ಥರ ಏನೋ ಒಂದು ಮಾಡ್ಕೋಬೇಕು ಅಂತ ಆಸೆ. ಇಲ್ಲ ಫ್ಯೂಚರ್ ಪ್ಲಾನು ಮಕ್ಕಳಿಗೆ ಇಬ್ರಿಗೂ ಈಗ ಇರೋ ಮನೆ ಮೇಲೆ ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಇದೆಲ್ಲ, ಸೊ ಇಬ್ರಿಗೂ ಕೊಟ್ಬಿಟ್ಟು ನಾವು ಅಲ್ಲೇನೋ ಕಟ್ಕೊಂಡು ಅಲ್ಲಿ ಹೋಗ್ಬಿಡೋಣ ಅನ್ನೋದು ಒಂದು ಆಸೆ. ಗೊತ್ತಿಲ್ಲ ಹೆಂಗಾಗತ್ತೆ ಅಂತ, ನಮ್ಮ ಆಸೆಗಳೆಲ್ಲ ನೆರವೇರುತ್ತಾ ಇಲ್ಲ ಗೊತ್ತಿಲ್ಲ.
ಅಲ್ಲಿ ಬಿಗ್ ಬಾಸ್ಕೆಟ್, ಸ್ವಿಗ್ಗಿ ಎಲ್ಲ ಇಲ್ಲ.
ಆ ಅಷ್ಟೊತ್ತಿಗೆ ಬರುತ್ತೆ, ನಾವು ಕಟ್ಕೊಳ್ಳೋ ಅಷ್ಟ್ರೊಳಗೆ ಬರುತ್ತೆ. ಇಲ್ಲಾಂದ್ರೆ ಹಿಂಗೆ ಔಟಿಂಗ್ ಹೋಗಿ ತಿನ್ಕೊಂಡ್ ಬರೋದು ಅಷ್ಟೇ. ಸೊ ವೀಕೆಂಡಲ್ಲಿ ಮಾತ್ರ ನಾವ್ ಹಿಂಗ್ ಹೋಗೋದು, ಮಿಕ್ಕಿ ಟೈಮೆಲ್ಲ ನಾನೇ ಮಾಡ್ತೀನಿ. ಆಮೇಲೆ ಏನು ಇವ್ರಿಗೆ ಅಲ್ಲಿ ನನ್ಗೆ ಹಂಗೆ ಹೇಳ್ಬಿಟ್ರೆ ನಾನು ಎಲ್ಲಿ ಐಡಿಯಾ ಬಿಟ್ಬಿಡ್ತೀನೋ ಅಂತ, ಆ ಸ್ವಿಗ್ಗಿ ಇಲ್ಲ, ಶಾಪಿಂಗಿಗೆ ಏನೂ ಇರಲ್ಲ ಅಂತ ಭಯ ಕೊಡ್ಸೋದು. ಮುಂಚೆ ಎಲ್ಲ ಇತ್ತ ಇದೆಲ್ಲ, ಅವಾಗೆಲ್ಲ ಬದುಕಿಲ್ವಾ ಜನ? ಈಗ ಮಾತ್ರ ಈಗ ಮಾತ್ರ ಅದನ್ನೇ ನೆಚ್ಕೊಂಡು ಅದನ್ನೇ ನಂಬ್ಕೊಂಡಿರೋರು ಹಂಗೆ ಇವ್ರು ನನ್ನ ಬ್ಲ್ಯಾಕ್ ಮೇಲ್ ಮಾಡೋದು. ಸೊ ಆ ಜಾಗ ಆಲ್ರೆಡಿ ನಾನು ಒಂದು ಸಾರಿ ತೋರಿಸಿದ್ದೀನಿ, ಇನ್ನೊಂದು ಸಾರಿ ಕೂಡ ನಿಮ್ಗೆ ತೋರಿಸ್ತೀನಿ. ಅಟ್ಲೀಸ್ಟ್ ಮಾವಿನ ಹಣ್ಣು ಇದೆಯಾ ನೋಡೋಣ. ಬಟ್ ಊಟ ಮಾಡಿಕೊಂಡು ಬರುವಾಗ ಅಲ್ಲಿ ಹೋಗೋಣ ಅಂತ ಅನ್ಕೊಂಡಿದೀವಿ.
ಸೈಡ್ ಲೆಫ್ಟ್ ಸೈಡ್ ಸ್ವಿಗ್ಗಿ.
ಸೊ ಹೋಗೋಣ ಬನ್ನಿ. ಇಲ್ಲಿ ಟೋಲಲ್ಲಿ ಒಂಥರ ಬಸ್ ಸ್ಟ್ಯಾಂಡ್ ತರ ಮಾಡ್ಕೊಂಡ್ಬಿಟ್ಟಿರ್ತಾರೆ ಜನ, ಇಲ್ಲೆಲ್ಲ ನಿಂತ್ಕೊಂಡಿರ್ತಾರೆ. ಟೋಲ್ಗೆ ಗಾಡಿ ನಿಲ್ಲತ್ತಲ್ಲ, ಅವಾಗ ಯಾವ ಗಾಡಿ ಬೇಕಾ ಆ ಗಾಡಿಯಲ್ಲಿ ಹತ್ಕೊಂಡು ಹೋಗ್ಬಿಡೋದು ಜನ. ಸೊ ಒಂಥರ ಟೋಲ್ ಕಮ್ ಬಸ್ ಸ್ಟ್ಯಾಂಡ್ ತರ ಆಗೋಗ್ಬಿಟ್ಟಿದೆ ಅಲ್ವ ರೀ? ಎರಡೂವರೆ ಆಗಿದೆ, ಇವಾಗ ಬಂದ್ವಿ ಇಲ್ಲಿಗೆ, ಲೇಟ್ ಆಯ್ತು.
ಒಂದೊಂದು ಸಾರಿ ಎಲ್ಲಿ ಹೋಗ್ಬೇಕಂತಲೇ ಗೊತ್ತಾಗಲ್ಲ. ನಮ್ಗೆ ಅನ್ನಿಸ್ತಾ ಇರತ್ತೆ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂತ, ಬಟ್ ಯಾವ ಜಾಗಕ್ಕೆ ಹೋಗೋದು ಅದು ಬ್ಲ್ಯಾಂಕ್ ಆಗಿಬಿಟ್ಟಿರ್ತೀವಿ. ಎಲ್ಲೂ ಹೊರಗಡೆ ಹೋಗೋದೇ ಬೇಡ ಅಂದಾಗ ನಮಗೆ ಆ ಜಾಗಕ್ಕೆ ಹೋಗಬೇಕು, ಈ ಜಾಗಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ಬಟ್ ಹೋಗೋ ದಿನ ನಮಗೆ ಏನೂ ಗೊತ್ತಾಗಲ್ಲ ಎಲ್ಲಿ ಹೋಗೋದು ಅಂತ. ಆಮೇಲೆ ಕೊನೆಗೆ ಇಲ್ಲಿ ನಮಸ್ತೆ ಬೆಂಗಳೂರಿಗೆ ಬಂದ್ವಿ. ಇಲ್ಲಿ ಒಂದು ಸುಮಾರು ಸಾರಿ ಬಂದಿದ್ದೀವಿ. ಚೆನ್ನಾಗಿರುತ್ತೆ ಊಟ, ನಮಗೆ ಇಷ್ಟ ಆಯಿತು. ಇವತ್ತು ತುಂಬ ಕ್ರೌಡ್ ಇತ್ತು. ಸದ್ಯ ಬೇಗನೆ ಸೀಟ್ ಕೂಡ ಸಿಕ್ತು. ಅಷ್ಟು ಕ್ರೌಡ್ ಇದ್ರಿಂದ ನಾನು ಅಂದ್ಕೊಂಡೆ ಒಂದು ಹತ್ತು ಹದಿನೈದು ನಿಮಿಷ ವೆಯ್ಟ್ ಮಾಡಬೇಕು ಅಂತ, ಬಟ್ ಬೇಗನೆ ಸಿಕ್ತು.
ಪರವಾಗಿಲ್ಲ, ಎಷ್ಟು ಕ್ರೌಡ್ ಇದ್ರು ಬೇಗ ಸಿಕ್ತಲ್ಲ, ಇಲ್ಲಾಂದ್ರೆ ಎಷ್ಟೊಂದು ವೆಯ್ಟ್ ಮಾಡ್ಬೇಕು ಅನ್ಕೊಂಡಿದ್ವಿ. ಇಷ್ಟೊಂದು ರಶ್
ಮೂರು ಗಂಟೆಗೆ ವೆಯ್ಟ್ ಮಾಡಬೇಕು.
ಇಲ್ಲಿ, ಎಷ್ಟೊಂದು ಹೋಟೆಲ್ ಇದ್ರು ಇಲ್ಲಿ ಯಾಕೆ ಎಷ್ಟೊಂದು ರಶ್ ಇರತ್ತೆ ಗೊತ್ತಿಲ್ಲ.
ಸೊ ಮೀಲ್ಸ್ ನೋಡಿದ ತಕ್ಷಣ ಬೇರೆ ಏನೂ ತಲೆಗೆ ಹೊಳೆಯಲ್ಲ, ಅದನ್ನೇ ತೊಗೊಂಡ್ಬಿಡ್ತೀನಿ. ಬೇರೆ ಅದಕ್ಕೆ ಏನು ಟ್ರೈ ಮಾಡಲ್ಲ ಅಂತಲ್ಲ, ಮೀಲ್ಸ್ ಸಿಗದೆ ಹೋದರೆ ನೆಕ್ಸ್ಟು ಬೇರೆ ಆಪ್ಷನ್ಸ್ ಇದ್ದೇ ಇರುತ್ತೆ. ಆದರೆ ಮೀಲ್ಸ್ ನೋಡಿದ ತಕ್ಷಣ ಅದನ್ನೇ ಆರ್ಡ್ರ್ ಮಾಡೋದು ನಾನು.
ಥರ ಇದೆ.
ಹೋಟೆಲ್
ಸರಿ ಬಾ,
ಅಲ್ಲೊಂದ್ ಲೇಕ್,
ತೋರಿಸಿ ಗಾಡಿ ನಿಲ್ಲಿಸಿ
ಅಲ್ಲಿ
ನೋಡಿ
ಅಲ್ಲಿ ಏನೋ ಲೇಕ್ ಏನೋ ಲೇಕ್ ಇದೆ ಅಂತ ಬಂದ್ವಿ, ಬಟ್ ಕೊಚ್ಚೆ ಇದೆ ಅಲ್ಲೆಲ್ಲ ಫುಲ್ಲು.
ನೋಡ್ಕೋ.
ನೀರು ಆ ಕಡೆಗಿದೆ, ಈ ಕಡೆ ಎಲ್ಲ ಇಲ್ಲ. ಆ ಕೊಚ್ಚೆಲ್ಲಿ ಹೋದ್ರೆ ನನ್ನ ಶೂಸ್ ಎಲ್ಲ ಗಲೀಜಾಗ್ಬಿಡುತ್ತೆ. ಅದಕ್ಕೆ ಬೇಡ, ನಾವು ಬೇರೆ ಬೇರೆ ಇನ್ನೊಂದ್ ಕಡೆ ಬೇರೆ ಹೋಗ್ಬೇಕು, ಅದಕ್ಕೆ ವಾಪಸ್ ಹೋಗೋಣ ಅಂತ ಹೋಗ್ತಾ ಇದೀವಿ. ದೂರದಿಂದ ನೋಡಿದ್ರೆ ಬೇರೆ ಒಂಥರ ಚೆನ್ನಾಗ್ ಕಾಣಿಸುತ್ತೆ, ಹತ್ರ ಬಂದ್ರೇನೆ ಅದ್ರ ಇದು ಕಾಣಿಸೋದು ಎಷ್ಟು ಕ್ಲೀನ್ ಆಗಿದೆ, ಎಷ್ಟ್ ಚೆನ್ನಾಗಿದೆ ಅಂತ. ಸೊ ಈಗ ಹೋಗ್ತಾ ಇದೀವಿ. ತನುಷ್ ಬರಲ್ಲ ಅನ್ಬಿಟ್ಟ, ಅವನು ಅಲ್ಲೇ ಇದ್ದಾನೆ, ಈಗ ನಾವು ಹೋಗ್ತಾ ಇದೀವಿ. ಇಟ್ಕೊಳ್ರಿ.
ಏನೆಲ್ಲ ಸರ್ಕಸ್ ಮಾಡಿ ಬರೋದು. ಸೊ ನಾವ್ ಅಲ್ಲಿ ಆ ಕೆರೆ ಹತ್ರ ಹೋಗ್ತೀವಿ ಅಂತ ಹೋದ್ವಲ್ಲ, ನೋಡಿದ್ರೆ ತನುಷ್ ಕಾರಲ್ಲಿ ಇಲ್ಲ, ಎಲ್ಲೋಗ್ಬಿಟ್ಟಿದೆ ನಂಗೆ ಗೊತ್ತಿಲ್ಲ.
We came back. Okay,
ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ, ಅವ್ನು ಬಂದ ತಕ್ಷಣ. ಹಾ,
number two.
ಜೋಡಿಸ್ಬೇಕಾ ಇಲ್ಲ ಬಂದ್ಮೇಲೆ ತಂದ್ಮೇಲೆ ಜೋಡ್ಸೋಣ?
ಆಯ್ತು ನೋಡಿ ಮೇಡಮ್.
ಈ ಜ್ಯೂಸ್ ಮಾಡೋ ದ್ರಾಕ್ಷಿ ತಾನೇ?
ಹಾಂ ಹೌದು, ಸೀಡ್
ಸೊ ಕೊಳ್ತೋಗಿರಲ್ಲ, ಒಳಗಡೆ ಎಲ್ಲ ಚೆನ್ನಾಗಿರುತ್ತೆ ಅಲ್ವಾ?
ನೋಡಿ ಮೇಡಮ್, ಸೂಪರ್ ಆಗೈತೆ, ಫುಲ್ ಬ್ಲ್ಯಾಕು.
ನೋಡಿ ನೋಡಿ. ಓಕೆ, ಇದೇ ಕೊಡಿ, ಒಂದು ಪ್ಯಾಕೆಟ್ ಸಾಕು.
ಎಷ್ಟು?
ಸೊ ಬರ್ತಾ ದಾರಿಯಲ್ಲಿ ದ್ರಾಕ್ಷಿ ಹಾಗೆ ಫ್ರೆಶ್ ಆಗಿ ಕ್ಯಾರೆಟ್ ಸೇಲ್ ಮಾಡ್ತಾಯಿದ್ರು, ಅದನ್ನು ಕೂಡ ತೊಗೊಂಡು ಬಂದ್ವಿ. ಈ ಥರ ಹೊರಗಡೆ ಹೋದಾಗ ಇದೆಲ್ಲ ಸಣ್ಣ ಪುಟ್ಟದ್ದು ಎಷ್ಟು ಚೆನ್ನಾಗಿ ಅನಿಸುತ್ತಲ್ಲ, ನಾವು ಅಂಗಡಿಯಿಂದ ತಗೊಳ್ಳೋದು ಅಥವಾ ಆನ್ಲೈನಲ್ಲಿ ತಗೊಳ್ಳೋದಕ್ಕಿಂತ ಹಿಂಗೆ ನೇರ ಆಗಲೇ ತಾಜಾವಾಗಿರೋ ತರಕಾರಿಗಳು ಹಣ್ಣುಗಳನ್ನು ತಗೊಳ್ಳೋದು ನಂಗಂತೂ ಭಾರಿ ಖುಷಿ ಅಂತ ಅನಿಸುತ್ತೆ. ಹಾಗೆ ನಾವು ಬರ್ತಾ ಇದ್ದಾಗಲೇ ಸಣ್ಣದಾಗಿ ಮಳೆ ಶುರುವಾಯಿತು, ಆಮೇಲೆ ಸಖತ್ತು ಜೋರು ಮಳೆ. ಈಗ ನಾವು ಬಂದಿದ್ದೀವಿ ನಮ್ಮ ಸೈಟ್ ಇರುವಂಥ ಜಾಗಕ್ಕೆ. ಇದು ನೆಲಮಂಗ್ಲದಲ್ಲಿದೆ. ಸೊ ಈ ಏನು ಬ್ಯಾಂಬೂ ಹಾಕಿದಾರಲ್ಲ, ಆ ರಸ್ತೆಯಲ್ಲೇ ಹೋದರೆ ನಮಗೆ ನಮ್ಮ ಸೈಟ್ ಸಿಕ್ಕುತ್ತೆ. ಲಾಸ್ಟ್ ಟೈಮ್ ಬಂದಾಗ ಇದು ಇರಲಿಲ್ಲ, ಈಗ ಏನೋ ಹಾಕಿದ್ದಾರೆ. ಆ್ಯಕ್ಚುಲಿ ನಮಗೆ ಹಿಂದ್ಗಡೆಯಿಂದ ರಸ್ತೆ ಇದೆ ಅಂತ, ಅದು ಇನ್ನೂ ರೆಡಿ ಮಾಡಿಲ್ಲ ಇವರು. ಇವರು ಮ್ಯಾನೇಜ್ಮೆಂಟೇ ಸರಿ ಇಲ್ಲ, ಡೆವಲಪ್ಮೆಂಟ್ ಮಾಡೋದಿಲ್ಲ, ಅದೇ ಸ್ವಲ್ಪ ಕಷ್ಟ ಇಲ್ಲಿ. ಸ್ವಿಮ್ಮಿಂಗ್ ಪೂಲಲ್ಲಿ ಎಷ್ಟೋ ವರ್ಷಗಳಾದಮೇಲೆ ನೀರು ನೋಡ್ತಾ ಇದ್ದೀನಿ.
ಮಳೆ ಬರ್ತಾ ಇದೆ, ಜೋರಾಗಿಲ್ಲ. ಸೊ ನಮ್ಮ ಜಾ ಸೈಟ್ ಇರೋ ಜಾಗಕ್ಕೆ ಬಂದಿದ್ವಿ. ಇದು ಅದು ಆಫೀಸು ಕಮ್ ರೆಸ್ಟೋರೆಂಟು. ಇದು ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲಲ್ಲಿ ಯಾವಾಗಲೇ ನೀರು ಇರ್ತಾ ಇರಲಿಲ್ಲ, ಈ ಸರಿ ಏನೋ ನೀರು ಫಿಲ್ ಮಾಡಿದ್ದಾರೆ. ಸೊ ಇಲ್ಲೇ ಇದು ರೆಸ್ಟೋರೆಂಟ್ ಇರೋದ್ರಿಂದ ಇದು ಫುಡ್ ಝೋನ್ ಅಂತ ಹೇಳ್ಬೋದು. ಇಲ್ಲೇ ಕುತ್ಕೊಂಡು ಊಟ ಮಾಡೋದು. <laughs> ಬಾತ್ಕೋಳಿ ಇದೆ ನೋಡಿ. ಸೊ ಈ ಕಡೆ ರೂಮ್ಸ್ ಕೂಡ ಇತ್ತು, ರೂಮ್ಸು ಇತ್ತು. ನಾವೊಂದು ಸಾರಿ ಬಂದಿದ್ದೀವಿ ಇಲ್ಲಿ, ಒಂದೆರಡು ದಿನ ಸ್ಟೇ ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ. ಹಿಂಗಿದೆ, ಬರೀ ಮಾವಿನ ತೋಟನೇ ಇರೋದು ಇಲ್ಲಿ, ಫುಲ್ಲು ತವ ತವ. ಓಕೆ, ಅಲ್ಲಿ ಹೋಗೋಣ ಬನ್ನಿ. ಎಷ್ಟು ಮಾವಿನಕಾಯಿ ಇರುತ್ತಾ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಮುಂದೆ ಇರೋ ಗಿಡಗಳಲ್ಲೆಲ್ಲ ತುಂಬ ಹೂವು ಬಿಟ್ಟಿದೆ. ಆದರೆ ಅದೇ ನೋಡಿಕೊಂಡ್ರೆ ಚೆನ್ನಾಗಿ ಗೊಬ್ಬರ ಹಾಕಿದ್ನೆಲ್ಲ ನೋಡಿಕೊಂಡ್ರೆ ಚೆನ್ನಾಗಿ ಕಾಯಿ ಬಿಡುತ್ತೆ.
ಏನೋ ದಾಟ್ಕೊಂಡು ಬರ್ತೀಯಾ
ನಾವು ಯಾವಾಗಲೂ ಅಪರೂಪಕ್ಕೆ ಬರೋದು ಇದನ್ನು.
ಇಲ್ಲ ಅಲ್ಲಿಂದ ಬರ್ತೀಯಾ?
ಇದನ್ನು ದಾಟಬೇಕಂತೆ ನೋಡಿ. ಇಲ್ಲಿ ಯಾಕೆ ಇದೆಲ್ಲ ಹಾಕಿದ್ದಾರೆ? ಅಲ್ಲಿ ಕೋಳಿಗಳು ಏನೇನೋ ಮಾಡಿಟ್ಬಿಟ್ಟಿದ್ದಾರೆ, ಕಸ ಎಲ್ಲ ಹಾಕಿ.
ಎಷ್ಟೊಂದು ಕೋಳಿಗಳು ಸಾಕ್ಬಿಟ್ಟಿದ್ದಾರೆ.
ನಮ್ದು ಇದೆ ಅಲ್ಲ
ಸಿಕ್ಸ್ಟಿ ನೈನ್ ಅಲ್ಲ, ಏನು ನಂಬರ್ ಇದು?
ಸಿಕ್ಸ್ಟಿ ನೈನು ಅಲ್ಲಿ.
ಮತ್ತೆ ಏನು ನಮ್ಮ ಸೈಟ್ ನಂಬರು? ನನಗೆ ಇಲ್ಲಿದೆ ಸ್ಟಾರ್ಟಿಂಗ್ ರೋಡ್ಗೆನೆ. ಫುಲ್ಲು ಮಳೆ ಬಂದು ಜೋರು ಮಳೆ ಬಂದಂಗಿದೆ. ನಮ್ಮ ಯಜಮಾನ್ರು ಹೋಗ್ತಾ ಇದ್ದಾರೆ. ಹೋಗಪ್ಪ ನೀನು ಕೂಡ. ನನ್ನ ಮಗನೂ ಬಂದ. ನನ್ನ ಮಗ ಚಿಕ್ಕ ಅಂಬ್ರೆಲ್ಲ ಇಟ್ಕೊಂಡು ಹೋಗ್ತಾನೆ. ಈ ಕಡೆ ಬರೋಕ್ಕೆ ದಾರಿ ಮಾಡ್ತೀನಿ ಅಂದಿದ್ರು, ಮಾಡೇ ಇಲ್ಲ. ಇದೇ ಪ್ರಾಬ್ಲಮ್ ಇಲ್ಲಿ ಇವ್ರದ್ದು. ಸೊ ಚೆನ್ನಾಗಿ ಮ್ಯಾನೇಜ್ಮೆಂಟು ಅವರು ಚೆನ್ನಾಗಿ ಇದನ್ನು ಡೆವಲಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲೇ ನನಗೆ ಒಂದು ಮನೆ ಕಟ್ಕೋಬೇಕು ಅಂತ ಆಸೆ. ಬಟ್ ಅದು ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೀವಿ. ಬಡ್ಜೆಟು ಸುಮಾರಾಗಿ ಆಗುತ್ತೆ ಎಲ್ಲನೂ. ಒಂದು ಫಾರ್ಮ್ ಹೌಸ್ ಥರ ಮಾಡ್ಬೇಕಂತಂದರೆ ಸುಮಾರು ಖರ್ಚಾಗುತ್ತೆ. ಮತ್ತು ನಾವು ಕರೆಕ್ಟಾಗಿ ಅಷ್ಟು ಸರಿ ಬರ್ತೀವ ಇಲ್ಲ ಅಂತಲೂ ಗೊತ್ತಿಲ್ಲ. ಇದೆ ನಮ್ಮ ತೋಟ. ಟೋಟಲಿ ಹದಿನೆಂಟು ಮರ ಇರುತ್ತೆ ಒಂದೊಂದು ಸೈಟ್ಗೆ. ಸೊ ಇಲ್ಲಿಂದ ಅದು ಎಲ್ಲಿವರೆಗೂ ಇದೆ ಗೊತ್ತಿಲ್ಲ.
Car ಬರ್ಸ್ಕೊಂತು.
ಎಲ್ಲ ಸೈಟ್ಗಳ ಥರ ಮಾಡಿರೋದು. ಫಾರ್ಮ್ ಹೌಸ್ ಅಂದರೆ ಫುಲ್ಲು ದೊಡ್ಡ ಒಂದು ಒಂದು ಎಕರೆ ಎಕರೆ ಎರಡು ಎಕರೆ ಇಟ್ಕೊಂಡು ಅದರಲ್ಲಿ ಫಾರ್ಮ್ ಹೌಸ್ ಥರ ಮಾಡ್ಕೊಳ್ಳೋದು. ಇದೊಂಥರ ಮಿನಿ ಫಾರ್ಮ್ ಹೌಸ್ ಥರ ಅಂತ ಹೇಳ್ಬೋದಾ ರೀ? ಅದನ್ನ ಹೇಳೋಕ್ಕಾಗಲ್ವಾ?
ಏನೋ ಒಂದು ಹೇಳ್ಕೊಬೋದು.
ಏನೋ ಒಂದು ಹೇಳ್ಕೊಬೋದಂತೆ. ಸೊ ಇಲ್ಲಿ ನನಗೆ ಒಂದು ಮನೆ ಕಟ್ಕೋಬೇಕು, ಸುತ್ತಮುತ್ತ ತೋಟ ಮಾಡಿಕೊಂಡು ಹಣ್ಣು ತರಕಾರಿ ಎಲ್ಲ ಬೆಳೆಸ್ಕೊಳ್ಳೋದು, ಒಂದು ಹಸು ಸಾಕಬೇಕು ಅಂತ ಆಸೆ. ನನಗೆ ಬರಲ್ಲ ಅದು ಸಿಕ್ಸೋಕ್ಕೆ. ಬಟ್ ಅದೇ ನಾವು ರೆಗ್ಯುಲರಾಗಿ ಬರ್ತೀವ ಗೊತ್ತಿಲ್ಲ.
ನನಗೂ ಇಲ್ಲಿಗೂ.
ಒಂದೇ ಒಂದು ಮಾವಿನಕಾಯಿನೂ ಇಲ್ಲ, ಒಂದೇ ಒಂದು ಪಿಂದೆನೂ ಇಲ್ಲ. ಒಂದು ತೋತಾಪುರಿ ಮಾವಿನ ಮರ ಇದೆ, ಅದರಲ್ಲಿ ಸುಮಾರಾಗಿ ಬಿಡುತ್ತೆ. ಬಟ್ ಏನೋ ಅದರಲ್ಲೂ ಇಲ್ಲ, ಒಂದೇ ಒಂದು ಕಾಯಿನೂ ಇಲ್ಲ, ಒಂದು ಮರದಲ್ಲೂ ಇಲ್ಲ. ಎಲ್ಲ ಕಿತ್ಕೊಂಡು ಬಿಟ್ಟಿದಾರ. ಇಲ್ಲಿ ಇಲ್ಲೇನಂದ್ರೆ ನಾವು ಬಂದಿಲ್ಲ ಅಂದರೆ ಇವರುಗಳೇ ಕಿತ್ಕೊಂಡು ಬಿಡ್ತಾರೆ.
ಹಾಂ.
ಸೊ ಒಂದೇ ಒಂದು ಕಾಯಿನೂ ಕಾಣಿಸ್ತಾ ಇಲ್ಲ. ನಮ್ಮ ಮಾವ ಇದೇನಾದರೂ ನೋಡಿದ್ರೆ ಬೈತಾರೆ, ನೀವು ಯಾಕೆ ಹೋಗಿ ನೋಡ್ಕೊಳ್ಳಲ್ಲ, ನೋಡ್ಕೊಂಡಿದ್ರೆ ಒಳ್ಳೆ ಹಣ್ಣುಗಳು ಅಂದರೆ ಹಣ್ಣುಗಳು ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಬಾದಾಮಿ ಹಣ್ಣು ಅಂತ ಅನಿಸುತ್ತೆ ಇದರಲ್ಲಿರೋ ಮರದಲ್ಲಿ ಬಿಡೋದು ಬಾದಾಮಿ ಹಣ್ಣಿನ ಮಾವಿನ ಹಣ್ಣಿನ ಮರ. ಗೊತ್ತಿಲ್ಲ, ಮಾವ ನೋಡಿದ್ರೆ ನೀವು ಹೋಗಲ್ಲ, ಹೋದರೆ ಅದನ್ನು ಚೆನ್ನಾಗಿ ನೋಡಿಕೊಂಡ್ರೆ ಹಣ್ಣುಗಳು ಬರುತ್ತೆ ಅಂತ ಹೇಳ್ತಾರೆ. ರೆಗ್ಯುಲರಾಗಿ ಬರೋಕ್ಕಾಗಲ್ಲ ನಮಗೆ. ನಮ್ಮ ಮನೆಯಿಂದ ಆಲ್ಮೋಸ್ಟ್ ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಗೆ ಬರೋಕ್ಕೆ. ಸೊ ರೆಗ್ಯುಲರಾಗಿ ಬರೋಕ್ಕಾಗಲ್ಲ. ನಮ್ಮ ಯಜಮಾನ್ರು ಒಳಗಡೆ ಎಲ್ಲ ಹೋಗ್ತಾ ಇದ್ದಾರೆ ನೋಡಿ. ಇದೆ ಅಷ್ಟು ದೂರ ಅಲ್ಲಿಗೆ ನಮಗೆ ಕಾಣಿಸಲ್ಲ, ಅಲ್ಲಿ ಒಂದು ಇದು ಹಾಕಿರ್ತಾರೆ.
ಸೊ ಹಿಂಗಿದೆ, ಒಂದೇ ಒಂದು ಪಿಂದೆನೂ ಇಲ್ಲ, ಮಾವಿನಕಾಯಿನೂ ಇಲ್ಲ, ಏನೇ ಇಲ್ಲ, ಒಂದು ಹೂವನ್ನು ಬಿಟ್ಟಿಲ್ಲ ಆ್ಯಕ್ಚುಲಿ ಮರದಲ್ಲಿ. ಹಿಂಗಿದೆ ನೋಡಿ ನಮ್ಮ ತೋಟ. ಹ್ಞೂ ತಾನೇ ಅಷ್ಟು ದೂರದಿಂದ ಬಂದಿದ್ದಕ್ಕೆ ಏನೂ ಆಗಿಲ್ಲ, ಒಂದೇ ಒಂದು ಮಾವಿನಕಾಯಿನೂ ಸಿಕ್ಕಿಲ್ಲ.
ಹ್ಞೂ, ಗ್ರೀನ್ ಲೈಟು.
ಸೊ ಹೋಗ್ತಾ ಇದ್ದೀವಿ, ಮಳೆನೂ ನಿಲ್ತೀಗ. ಎಲ್ಲ ಮರದಲ್ಲೂ ಇಲ್ಲ ಆ್ಯಕ್ಚುಲಿ, ಎಲ್ಲ ಮರನೂ ಖಾಲಿ ಖಾಲಿ ಇದೆ, ಎಲ್ಲ ತೆಗೆದ್ಬಿಟ್ಟಿದಾರ ರೀ. ಯಾವ ಮರದಲ್ಲಿ ಹಾಂ ಯಾವ ಮರದಲ್ಲೂ ಕಾಯಿಗಳೇ ಕಾಣಿಸ್ತಾ ಇಲ್ಲ.
ಬಿಸಿಲು ಜಾಸ್ತಿ ಇತ್ತಲ್ಲ,
ಮುಂಚೆ ಎಲ್ಲ ನಾವು ಸ್ಟಾರ್ಟಿಂಗು ಬರ್ತಾ ಇದ್ದಾಗ ಎಲ್ಲ ಮರದಲ್ಲೂ ರಾಶಿ ರಾಶಿ ಕಾಯಿ ಇತ್ತು, ನಾವೆಲ್ಲ ಕಿತ್ಕೊಳ್ತಾ ಇದ್ವಿ. ಅವ್ರು ಅಲ್ಲಿಂದ ಮೇಡಮ್ ಬೇಡ ಕಿತ್ಕೋಬೇಡಿ ಕಿತ್ಕೋಬೇಡಿ ಅದು ಬೇರೆಯವ್ರದ್ದು ಅಂತ ಹೇಳೋರು. ಈಗ ಯಾವ ಮರದಲ್ಲಿ ಕಿತ್ಕೊಳ್ಳೋಕ್ಕೂ ಹಣ್ಣೇ ಇಲ್ಲ.
ಸ್ವಲ್ಪ ನೋಡ್ಕೊ, ಆಮೇಲೆ ಈಜ್ಕೊಂಡು ಹೋಗ್ಬೇಕು.
ಹ್ಞೂ ಕೊಚ್ಚೆ ಇದೆ ಇಲ್ಲಿ, ಬಿದ್ದೋಗ್ಬಿಟ್ರೆ ಕಷ್ಟ ಜಾರಿ. ಇರಿ ಒಂದು ನಿಮಿಷ, ಅದು ಈಜು ಅಷ್ಟು ನೀರಿದೆಯಾ, ಬಿದ್ದೋಗ್ಬಿಟ್ರೆ ಈಜ್ಕೊಂಬ ಅಂತ. ಇಷ್ಟೇ ಅಷ್ಟು ನೀರಿದೆ ಅಲ್ಲಿ ನೋಡಿ, ಕೊಚ್ಚೆ ಥರ. ಜಾರು ಬಿದ್ದರೆ ನನ್ನ ಡ್ರೆಸ್ಸೆಲ್ಲ ಗಲೀಜಾಗುತ್ತೆ, ಆಮೇಲೆ ಕಾರೇ ಗಲೀಜಾಗುತ್ತೆ ನಿಮ್ಮದು. ನಾನೇನೋ ಜಾರು ಬಿದ್ದರೆ ನೋ ಯಾಕೆ ಬಿಡಲ್ಲ?
ಕಾರಲ್ಲಿ ಬಿಡಲ್ಲ, ಗಲೀಜಾಗತ್ತೆ.
ನಂದು ಕಾರು, ನನ್ನ ಗಂಡ ನಾ ಇವನು ಕ್ಲೀನ್ ಮಾಡ್ತಾ ಏನೇನೋ.
ನೆನ್ನೆ ಕ್ಲೀನ್ ಮಾಡಿದೆ ನೆನ್ನೆ ತಾನೇ ಕ್ಲೀನ್ ಮಾಡಿದೆ.
ಓಹೋ, ಅದಕ್ಕೆ ಬಿಡಲ್ವಾ ಅಮ್ಮ ಅಂತ.
ಹೌದು,
ಹ್ಞೂ, ಒಂದು ಪೇಪರ್ ಹಾಕಿ ಕೂರಿಸ್ಬೇಕಪ್ಪ. ನೋಡಿ ಕಾರ್
ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಾಕ್ಬಿಡ್ತೀನಿ.
ರೂಫ್ ಮೇಲೆ ಕೂರ್ಸೋಣ.
ನೋಡಿದ್ರೆ ಇವನು ರೂಫ್ ಮೇಲೆ ಕೂರಿಸ್ತಾನಂತ. ಅಬ್ಬಬ್ಬ, ನನಗೆ ಇದು ಹೇಳ್ದಾಗ ಒಂದು ಜ್ಞಾಪಕ ಬರ್ತಾ ಇದೆ. ನಾವು ಇನ್ನೂ ತನುಷ್ ಹುಟ್ಟಿರ್ಲಿಲ್ಲ, ಶಶಾಂತ್ ಮಾತ್ರ ಹುಟ್ಟಿದ್ದ ಎರಡು ವರ್ಷ. ನಾ ನಮ್ಮ ಫ್ರೆಂಡ್ ರಾಜೇಶ್ವರಿ ಅಂತ ಇದ್ರು, ನಾರ್ತ್ ಇಂಡಿಯನ್ ಅವರು. ಅವ್ರ ಜೊತೆ ನಾವು ಧರ್ಮಸ್ಥಳ, ಕೊಲ್ಲೂರು ಮತ್ತು ಉಡುಪಿಯೆಲ್ಲ ಹೋಗಿದ್ವಿ. ಉಡುಪಿಯಲ್ಲಿ ಫಸ್ಟ್ ಟೈಮ್ ನಾನು ಮಲ್ಪೆ ಬೀಚ್ ನೋಡಿದ್ದು. ಸೊ ನೋಡಿದ ಖುಷಿಯಲ್ಲಿ ಹೋಗಿ ಚೆನ್ನಾಗಿ ಆಟ ಆಡ್ಬಿಟ್ವಿ. ಆ ಡ್ರೈವರ್ ಕಾರೇ ಹತ್ಸಲ್ಲ ಅಂತಾನೆ ಒಳಗಡೆ ಅಲ್ವ ರೀ. ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಇಲ್ಲ ಮೇಡಮ್ ನೀವೆಲ್ಲ ತೇವಾಗಿದ್ದೀರಾ, ನನ್ನ ಕಾರೆಲ್ಲ ಹತ್ತಿಸ್ಕೊಳ್ಳಲ್ಲ, ಬೇಕಾದರೆ ಡ್ರೆಸ್ ಚೇಂಜ್ ಮಾಡ್ಕೊಂಬನ್ನಿ, ಕಾರಲ್ಲಿ ಕೂತ್ಕೊಳ್ಳಿ ಅಂತ. ಅಯ್ಯೋ ನಾವು ಏನಪ್ಪ ಮಾಡೋದು ಇಲ್ಲಿ ಅಲ್ಲಿ ಡ್ರೆಸ್ ಚೇಂಜ್ ಮಾಡೋದು ಅಂತ. ಆಮೇಲೆ ಒರ್ಸ್ಕೊಳ್ಳೋಕ್ಕೆ ಬೆಡ್ಶೀಟ್ಸ್ ಎಲ್ಲ ತೊಗೊಂಡು ಹೋಗ್ತಾಯಿದ್ವಿ. ಈಗಲೂ ನಾನು ತೊಗೊಂಡು ಹೋಗ್ತೀನಿ ಯಾವುದೇ ಹೋಟೆಲ್ ಆದರೂ. ಆಮೇಲೆ ಆ ಬೆಡ್ಶೀಟ್ಸ್ನೆಲ್ಲ ಸೀಟ್ ಮೇಲೆ ಹಾಕಿ ಕೂತ್ಕೊಂಡಿದ್ದಾಯಿತು. ಅಲ್ಲಿಂದ ಮಲ್ಪೆ ಬೀಚಿಂದ ಬರೀ ಹತ್ತು ನಿಮಿಷ ನಮ್ಮ ಹೋಟೆಲ್ ರೂಮ್ಗೆ. ಅವ್ನು ಬಿಟ್ಟೇ ಇಲ್ಲ. ಅವ್ನ ಕಾರ್ ಗಲೀಜಾಗುತ್ತಲ್ಲ ಪಾಪ, ಓನರ್ ನನ್ನ ಬೈತಾರೆ ಮೇಡಮ್ ನಾನು ಕೂರ್ಸಲ್ಲ ಅಂತಂದ. ಸೊ ಏನು ಮಾಡೋಕ್ಕಾಗಲ್ಲ, ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಸೊ ಅಮ್ಮ ನನಗೆ ನಾಯಿ ಅಂದ್ರೆ ಭಯ.
ಹ್ಞೂ, ಅದಕ್ಕೊಂದು ಭಯ ನಿನ್ನ ನೋಡಿದ್ರು.
ಅದು ನೋಡಿ ನಾನು ನೋಡಿ ಓಡಿ ಬರ್ತಾಯಿದೆ. ಹ್ಞೂ ನಾಯಿ ಅಂದರೆ ನಂಗೆ ಭಯ ಆಗುತ್ತೆ. ಸೊ ಆ ಥರ ಆಯಿತು. ಇದು ನೋಡಿ ಈಗ ಅವನು ಹಾಗೆ ಹೇಳ್ತಾ ಇದ್ದಾನೆ, ಹಾಂ ಮನೇಲಿ ಬಿದ್ದು ಗಲೀಜಾದರೆ ನಾನು ಕಾರಲ್ಲಿ ಕೂರ್ಸಲ್ಲ ಅಂತ.
ಹೋಗಿ ಬಿತ್ತು ನೋಡಿ ಅದು.
ಒಂದೇ ಒಂದು ಹಣ್ಣು ಬಿದ್ದು ನಮಗೋಸ್ಕರ ಬಿತ್ತಾ.
ಚೆನ್ನಾಗಿದ್ಯಾ? ಕ್ರ್ಯಾಕ್ ಬಿಟ್ಟಿಲ್ವಾ? ತೋರ್ಸು. ಹ್ಞೂ ಹ್ಞೂ ಓಕೆ ಬಾ ಹೋಗೋಣ. ಏನೂ ಆಗಿಲ್ಲ ಸದ್ಯ, ಬಿದ್ದಿಲ್ಲ. ಇದೊಂದು ಸಿಕ್ತು ನೋಡಿ ಮಾವಿನ ಹಣ್ಣು.
ಅಲ್ತಾ ಇದೆ ಅದಕ್ಕೆ.
ಇಲ್ಲಿ ಬಂದರೆ ತನುಷ್ಗೆ ಮತ್ತು ಶಶಾಂತ್ಗೆ ಅವರ ಡ್ರೈವಿಂಗ್ ಮೆಮೊರೀಸ್ ತುಂಬ ಇದೆ. ಕಾರ್ ಕಲ್ತ್ಕೋಬೇಕಂತಂದರೆ ತನುಷ್ ಯಾವಾಗಲೂ ಕೇಳ್ತಾ ಇದ್ದಿದ್ದು, ಅಮ್ಮ ನೆಲಮಂಗ್ಲಕ್ಕೆ ಹೋಗೋಣ, ಅಲ್ಲಿ ಕಾರ್ ಕಲ್ತ್ಕೋಬೋದು ಅಂತ. ಸೊ ಅವರಿಬ್ಬರನ್ನೂ ಕರ್ಕೊಂಡು ಬಂದು ಕಾರ್ ಡ್ರೈವಿಂಗನ್ನು ಹೇಳ್ಕೊಟ್ಟಿದ್ದಂಥ ಜಾಗ ಇದು. ಸೊ ಹಾಗಾಗಿ ಒಂದು ರೌಂಡ್ ಸುಮ್ಮನೆ ಹಾಗೆ ಹೋಗೋಣವಾ ಅಮ್ಮ ಒಳಗಡೆ ಅಂತೇಳಿ ಹೋಗ್ತಾ ಇದ್ದಾನೆ. ಡ್ರೈವಿಂಗಿಗೆ ತುಂಬ ಚೆನ್ನಾಗಿ ಮಾಡ್ತಾನೆ. ಬಟ್ ಆ ನೆನಪುಗಳು ಅವೆಲ್ಲ ಸಣ್ಣ ಸಣ್ಣ ನೆನಪುಗಳು ಎಷ್ಟೊಂದು ಖುಷಿ ಕೊಡುತ್ತೆ ಅಲ್ವಾ. ಈ ರೆಸಾರ್ಟ್ನವರು ಇದನ್ನು ಸ್ವಲ್ಪ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿ ಬೇರೆ ರೆಸಾರ್ಟ್ಗಳಲ್ಲಿ ಮಾಡ್ತಾರಲ್ಲ ಆ ಥರ ಮಾಡಿದ್ರೆ ಜನ ಜಾಸ್ತಿ ಬರ್ತಾರೆ. ಫೆಸಿಲಿಟೀಸ್ ಚೆನ್ನಾಗಿರಬೇಕು. ರೆಸ್ಟೋರೆಂಟ್ ಇದೆ, ಆದರೆ ಊಟ ಅಷ್ಟೊಂದು ಚೆನ್ನಾಗಿಲ್ಲ. ಮತ್ತು ಈಗೇನೋ ಸ್ವಿಮ್ಮಿಂಗ್ ಪೂಲಲ್ಲಿ ನೀರಿದೆ, ನಾವು ಸ್ಟಾರ್ಟಿಂಗ್ ಬಂದಾಗ ಇತ್ತು, ಆಮೇಲೆ ಮಧ್ಯದಲ್ಲಿ ಯಾವಾಗ ಹೋದರೂ ಖಾಲಿ ಇರ್ತಾನೆ ಇರಲಿಲ್ಲ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನೀರೇ ಇರ್ತಾ ಇರಲಿಲ್ಲ. ಆಮೇಲೆ ವಾಶ್ರೂಮ್ಸ್ ಆಗಿರ್ಬೋದು ಅಥವಾ ಚೇಂಜಿಂಗ್ ರೂಮ್ಸ್ ಆಗಿರ್ಬೋದು ತುಂಬಾ ಬೇಕಾರಾಗಿದೆ. ಅದೆಲ್ಲ ಚೆನ್ನಾಗಿ ಮಾಡಿದ್ರೆ ಹೆಚ್ಚು ಜನ ಬರ್ತಾರೆ, ಹಾಗೆ ಪ್ರಾಪರ್ಟಿ ಪ್ರೈಸ್ ಕೂಡ ಇನ್ಕ್ರೀಸ್ ಆಗುತ್ತೆ ಅಲ್ವಾ.
ಟೈಮ್ ಏನು Tanush?
Four fifty two.
Four fifty two.
ಹ್ಞೂ.
So ನಾಲ್ಕು ಐವತ್ತೆರಡಂತೆ. ನಾವಿಲ್ಲಿಂದ ಹೋಗೋಕ್ಕೆ ಒನ್ ಅವರ್ ಅಟ್ಲೀಸ್ಟ್ ಬೇಕು ಟ್ರಾಫಿಕ್ ಇದ್ದರೆ. ಇಲ್ಲ ಅಂತಂದರೆ ಫಾರ್ಟಿ ಫೈವ್ ಮಿನಿಟ್ಸಿಗೆ ಹೋಗ್ತಾ ಇದ್ವಿ ಮುಂಚೆ ಎಲ್ಲ ಬಂದಾಗ. ಈಗ ಹೋಗೋಣ ಅಷ್ಟೇ, ಬೇರೆ ಎಲ್ಲೂ ಏನು ಪ್ಲ್ಯಾನ್ ಇಲ್ಲ. ಈಗ ಮನೆ ಕಡೆಗೆ ಹೋಗೋದು ಅಷ್ಟೇ.
ಮುಂಚೆ ಎಲ್ಲ ಈ ರೆಸಾರ್ಟ್ಗೆ ನೆನೆಸ್ಕೊಂಡಾಗ ನಾವು ಬರ್ತಾಯಿದ್ವಿ. ಆವಾಗ ಟೂ ವೀಲರಲ್ಲಿ ನಾನು ನಮ್ಮ ಯಜಮಾನ್ರು ಬರ್ತಾಯಿದ್ವಿ. ಆಮೇಲೆ ಮಕ್ಕಳಾದಮೇಲೆ ಅವ್ರ ಜೊತೆಲಿ ಬರೋಕ್ಕೆ ಶುರು ಮಾಡಿದ್ವಿ. ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇತ್ತು, ಓಕೆ ಥರ ಇತ್ತು. ಬಟ್ ಈಗ ತುಂಬ ಜನ ಯಾರೂ ಬರಲ್ಲ. ಈಗ ಎಂತೆಂಥ ರೆಸಾರ್ಟ್ಗಳಿದೆ, ತುಂಬ ಜನ ಆ ಕಡೆಗೆ ಹೊರಟೋಗ್ತಾರೆ. ಇಲ್ಲಿ ಕೂಡ ಅವರು ಅದೇ ಥರ ಮಾಡಿದ್ರೆ ಇಲ್ಲೂ ಜನ ಜಾಸ್ತಿ ಬರ್ತಾರೆ. ನಾವು ಕೂಡ ಅವಾಗ ಅವಾಗ ಹೋಗ್ಬೋದು. ಬೇರೆ ಯಾವುದೋ ರೆಸಾರ್ಟ್ಗೆ ಹೋಗೋಕ್ಕಿಂತ ನಮ್ಮ ಒಂದು ಸೈಟ್ ಇರುವಂಥ ಜಾಗಕ್ಕೆ ಹೋಗೋಕ್ಕೆ ನಮಗೂ ಕೂಡ ಖುಷಿಯಾಗುತ್ತೆ. ಈ ರೆಸಾರ್ಟ್ ಬಗ್ಗೆ ಏನೇ ಒಂದು ಬ್ಯಾಡ್ ಒಪಿನಿಯನ್ ಇದ್ದರು, ಜಮೀನು ಜಮೀನೇ, ಅದು ಯಾವಾಗಿದ್ರೂ ಬೆಲೆ ಬಾಳುತ್ತೆ. ನಮ್ಮಮ್ಮ ಹೇಳೋರು ಚಿನ್ನ ತೊಗೋಬೇಕು, ಜಮೀನು ತೊಗೋಬೇಕು, ಅದನ್ನು ನಮ್ಮನ್ನು ಕಾಯುತ್ತೆ, ನಮ್ಮನ್ನು ಬೆಳೆಸುತ್ತೆ ಫೈನಾನ್ಷಿಯಲಿ ಅಂತ ಹೇಳೋರು ನಿಜ. ನಮಗಂತೂ ಯಾವ ಒಂದು ಸೇಲ್ ಮಾಡೋ ಒಂದು ಇಂಟೆನ್ಷನ್ ಕೂಡ ಇಲ್ಲ. ಇರೋದನ್ನು ಉಳಿಸ್ಕೋಬೇಕು, ಹಾಗೆ ಬೆಳೆಸ್ಬೇಕು. ಅದು ಏನಿದೆಯೋ ಅದನ್ನು ಮಕ್ಕಳಿಗೆ ಕೊಡಬೇಕು. ಆಮೇಲೆ ಅವ್ರೇನು ಡಿಸೈಡ್ ಮಾಡ್ತಾರೋ ಅದು ಅವರಿಗೆ ಬಿಟ್ಟಿದ್ದು. ಚಿನ್ನ ಆಗಲಿ ಅಥವಾ ಜಮೀನಾಗಲಿ ಯಾವತ್ತೂ ನಮಗೆ ಮಾರಕ್ಕಂತೂ ಇಷ್ಟ ಇಲ್ಲ. ಅದು ನಮಗೋಸ್ಕರ ಬಂದಿರೋದು, ನಾವು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೋಬೇಕು. ಸೊ ಇದನ್ನು ಮಾತಾಡ್ಕೊಂಡು ಬರ್ತಾಯಿದ್ವಿ. ಸಖತ್ತು ಜೋರು ಮಳೆ, ಪಾಪ ಜನ ಎಲ್ಲ ಫ್ಲೈಓವರ್ ಕೆಳಗಡೆ ನಿಂತ್ಕೊಂಡಿದ್ರು. ಅಲ್ಲಿ ವಾಟ್ರ್ ಫಾಲ್ಸ್ ಆಗೆ ಮಳೆ ನೀರು ಬೀಳ್ತಾಯಿತ್ತು.
ತುಂಬ ಜೋರು ಮಳೆ, ರೋಡ್ ಪೂರ್ತಿ ಹರಿತಾ ಇತ್ತು ನೀರು. ಹಾಗೂ ಹಿಂಗೂ ಮನೆ ಸೇರ್ಕೊಂಡ್ವಿ ನಾವು.
ಆರು ಮುಕ್ಕಾಲಾಗಿದೆ. ಇವಾಗ ಬಂದೆ. ನನ್ನ ಮಗನಿಗೆ ಹೇಳ್ದೆ, ಹಾಲು ಕಾಯಕ್ಕಿಡಪ್ಪ, ಬಿಸಿ ಬಿಸಿ ಕಾಫಿ ಕುಡಿಬೇಕಂತ. ಹಾಲು ಕಾಯಕ್ಕಿಟ್ಟಿದ್ದಾನೆ. ಹಾಗೆ ಇದು ದ್ರಾಕ್ಷಿ ತಂದಿದ್ದೀನಲ್ಲ, ಅದರಲ್ಲಿ ಸ್ಕ್ವ್ಯಾಶ್ ಮಾಡಬೇಕು. ಚೆನ್ನಾಗಿ ಬೇಯಿಸಿ ಇದರಿಂದ ಗ್ರೇಪ್ ಜ್ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಇಟ್ಕೊಂಡು ಒಂದು ಒಂದು ಹತ್ತು ಹದಿನೈದು ದಿನ, ಒಂದು ತಿಂಗಳವರೆಗೂ ಇಟ್ಕೋಬೋದು, ಫ್ರಿಜ್ಜಲ್ಲಿ ಇಟ್ಕೋಬೋದು. ನೋಡೋಣ, ಸ್ವಲ್ಪ ಕಾಯಿ ಥರನೇ ಕಾಣಿಸ್ತಾ ಇದೆ. ಹಣ್ಣಾಗ ಆ್ಯಕ್ಚುಲಿ ಥರ ಕಲರ್ ಡಾರ್ಕ್ ಪಿಂಕ್ ಕಲರಲ್ಲಿ ಇರಬೇಕು ನೋಡಿ. ಇದು ಹಣ್ಣಾಗಿದೆ, ಕೆಲವು ಹಣ್ಣಾಗಿಲ್ಲ. ಸರಿ, ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿರುತ್ತೆ. ಫಸ್ಟು ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಇದರಲ್ಲಿ ತುಂಬ ಕೆಮಿಕಲ್ಸ್ ಹಾಕಿರ್ತಾರೆ ಅಂತ ಹೇಳ್ತಾರೆ. ಅದನ್ನು ಫಸ್ಟ್ ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಅದನ್ನು ಬೇಯಿಸಿ ಅದರ ರಸವನ್ನು ತೆಗೆದು ಆಮೇಲೆ ಸ್ಕ್ವ್ಯಾಶ್ ಮಾಡಬೇಕು. ಒಂದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಒಂದು ತಿಂಗಳವರೆಗೂ ಬಳಸ್ಬೋದು. ಈ ಕಿಸಾನ್ ಸ್ಕ್ವ್ಯಾಶ್ ಎಲ್ಲ ಇರುತ್ತಲ್ಲ, ಆ ಥರ ಇದು ಗ್ರೇಪ್ ಗ್ರೇಪ್ ಜ್ಯೂಸ್ ಅಥವಾ ಗ್ರೇಪ್ ಸ್ಕ್ವಾಶ್ ಹೇಗಾದರೂ ಹೇಳ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಕ್ಯಾಂಡಿ ಮಾಡ್ಕೊಂಡು ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಹಾಗೆ ಈಗ ಫಸ್ಟು ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡು ಕುಡಿಬೇಕು. ನಮ್ಮ ಯಜಮಾನ್ರು ಪಕ್ಕದ ಮನೆ ಅಂಕಲ್ ಅವ್ರು ಕರೆದು ಅಂತವ್ರು ಹಂಗೆ ಹೋದರು, ಅವ್ರೇನು ಬಂದಿಲ್ಲ, ಅವ್ರೇನು ಮಾತಾಡ್ಬೇಕು ಅರ್ಜೆಂಟು ಅಂತ ಹೇಳ್ಬಿಟ್ಟು ಪಕ್ಕದ ಮನೆಯವರು ಅವ್ರು ಕರೆದ್ರು, ಅಲ್ಲಿಗೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಹಾಲು ಕಾಯಿಸಿ ಕಾಫಿ ಮಾಡಿ ಕುಡಿದ್ಬಿಡೋದು. ಅವ್ರು ಬಂದರೆ ಅವ್ರು ಕೊಡೋದು, ಇಲ್ಲ ಅಂದರೆ ಆಮೇಲೆ ಅವ್ರಿಗೆ ಮಾಡ್ಕೊಡೋದು. ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ? ಸೊ ಇವತ್ತಿನ ದಿನ ಹಿಂಗೋಯ್ತು ನೋಡಿ ನಮ್ಮ ದಿನ.